ಡಾಕ್ಟರ್ ರಮೇಶ್ ಬೆಲ್ಲಂಕೊಂಡ, Kannada Bharatheeyaru ಸಂಘಟನೆಯಿಂದ. ನೋಡಿ, ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಆ, ಆ, ಮದ್ಯ ನಿಷೇಧಕ್ಕೆ ಒತ್ತಾಯ ಮಾಡಿ ಒಂದು ಪ್ರೊಟೆಸ್ಟ್ ನಡೀತಾ ಇದೆ, ಒಂದು ಹಕ್ಕೊತ್ತಾಯ ಸಭೆ ನಡೀತಾ ಇದೆ. ಆ, ಇವತ್ತು ನೋಡಿದ್ರೆ ಇಲ್ಲಿ ಆಕ್ಚುಲಿ ಕೆಲವು ದಿನದ ಕೆಲವು ಬೇರೆ ಏನೋ ಒಂದು ಆ, ಹಕ್ಕೊತ್ತಾಯ ಸಭೆ ನಡೀತಾ ಇತ್ತು, ಆವತ್ತು ಇದೇ ನಾವು ನೋಡಿದ್ವಿ. ಇಲ್ಲಿ ಎಷ್ಟ್ ನಮ್ಗೆ ಇಡೀ ಬೆಂಗಳೂರಲ್ಲಿ ಎಲ್ಲೂ ಪ್ರತಿಭಟನೆ ಮಾಡುವಂಗಿಲ್ಲ, ಎಲ್ಲೂ ಎಲ್ಲೂನು ಏನು ರಾ- ಇಂಥ ಹಕ್ಕೊತ್ತಾಯ ಸಭೆಗಳು ಮಾಡುವಂಗಿಲ್ಲ, ಫ್ರೀಡಂ ಪಾರ್ಕ್ ಅಲ್ಲಿ ಮಾತ್ರ ಮಾಡ್ಬೇಕು, ಅದನ್ನು ಅನುಮತಿ ತಗೊಂಡ್ ಮಾಡ್ಬೇಕು ಅಂತ ಮಾಡಿದ್ದಾರೆ. ಅದೇ ಅದೇ ಬಹಳ ಸಮಸ್ಯೆ. ಬಟ್ ಅದ್ರ ಜೊತೆಗೆ ಇವಾಗ ಇಲ್ಲೇನ್ ಇಲ್ಲೇನ್ ಮಾಡಿದ್ದಾರೆ, ಆ, ಇಲ್ಲಿ ಕುಡಿಯೋ ನೀರ್ ವ್ಯವಸ್ಥೆ ಸರಿಗಿಲ್ಲ, ಏನೂ ಇಲ್ಲ ಕುಡಿಯೋ ನೀರಿಗೆ. ಆಮೇಲೆ ಟಾಯ್ಲೆಟ್ ವ್ಯವಸ್ಥೆ ಸರಿಗಿಲ್ಲ. ಮೊದಲು ಇದು ಫ್ರೀಡಂ ಪಾರ್ಕ್ ಶುರುವಾದಾಗ ಏನು ಹಳೆ ಟಾಯ್ಲೆಟ್ಗಳಿತ್ತು, ಅದನ್ನೆಲ್ಲ ಮುಚ್ಚಿಬಿಟ್ಟು ಇವಾಗ ಎಲ್ಲೋ ಒಂದು ದೂರದಲ್ಲಿ ಒಂದು ಎರಡು ಟಾಯ್ಲೆಟ್ ಇಟ್ಟಿದ್ದಾರೆ. ಆ, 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 ಕೈ ತೊಳ್ಕೊಳ್ಳೋಕೆ ಆ, ಏನು ಏನು ವ್ಯವಸ್ಥೆ ಇಲ್ಲ. ಇಲ್ಲಿ ಸಾವಿರ ನೂರಾರು ಜನ ಸಾವಿರಾರು ಜನ ಇಲ್ಲಿ ಪ್ರತಿಭಟನೆಗೆ ಅಂತ ಬಂದು ಅವ್ರಿಗೆ ಕೈ ತೊಳ್ಕೊಳ್ಳೋದಕ್ಕೆ ನೀರ್, ಕುಡಿಯೋ ನೀರಿಗೆ, ಟಾಯ್ಲೆಟ್ಗೆ ಏನು ವ್ಯವಸ್ಥೆ ಮಾಡದೇ ಇದ್ರೆ ಇದು ಏನ್ ಉದ್ದೇಶ ಈ ಸರ್ಕಾರದ್ದು? ಕಾಂಗ್ರೆಸ್ ಬಿಜೆಪಿ ಸರ್ಕಾರ ಅವರು ಎಲ್ಲ ನಿಬಂಧನೆ ಹಾಕಿದ್ರು. ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಬಂದಾಗ ಫ್ರೀಡಂ ಪಾರ್ಕ್ ಬಿಟ್ಟಿನೆಲ್ಲೂ ಮಾಡುವಂಗಿಲ್ಲ ಅಂತ ಮಾಡಿದ್ರು. ಕಾಂಗ್ರೆಸ್ ಸರ್ಕಾರ ಅದನ್ನ ಎಲ್ಲ ಆ, ಏನು, ಆ, ಆ, ಬೇರೆ ಬೇರೆ ಕಡೆನೂ ಮಾಡೋದಕ್ಕೆ ಅನುಮತಿ ಕೊಡ್ತೀವಿ ಅಂತ ಹೇಳ್ಕೊಂಡು ಬಂದವರು ಈಗ ಅವರು ಇದೇ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇವಾಗ ಕುಡಿಯೋ ನೀರಿಗೂ ಟಾಯ್ಲೆಟ್ಗೂ ಕೈ ತೊಳ್ಕೊಳ್ಳೋದು ಏನೋ ಆ, ನೀರಿನ ವ್ಯವಸ್ಥೆಗೂ ಎಲ್ಲದಕ್ಕೂ ಬಹಳ ಆ, ಏನು ಬಹಳ ಕೆಟ್ಟದಾಗಿ ಮಾಡಿದ್ದಾರೆ. ಯಾತಕ್ಕೆ ಈ ತರ ಮಾಡಿದ್ದಾರೆ? ಏನು ಇವ್ರ ಉದ್ದೇಶ? ಜನರಿಗೆ ಸ್ವಾಮಿ ಆ ಸರ್ಕಾರಕ್ಕೆ ಅವರ ಅರ್ಥ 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 ಮಾಡಿಸ್ಬೇಕು. ಅವರು ನಮ್ಮ ಸೇವಕರು, ಅವರು ನಮ್ಮ ಮೇಲೆ ಏನೋ ಈ- ಈ ತರ ದೌರ್ಜನ್ಯ ಮಾಡೋದು ಆ, ಸಾಮಾನ್ಯ ಪ್ರಜೆಗಳ ಮೇಲೆ, ಅವ್ರಿಗೆ ಆ, ಮ- ಏನು ವಾಕ್ ಸ್ವಾ- ಸ್ವಾತಂತ್ರ್ಯನ ಕಡಿವಾಣ ಹಾಕೋದಕ್ಕೆ ಈ ತರ ಎಲ್ಲ ತರ್ತರಾವರಿ ಇಂಡೈರೆಕ್ಟ್ ಆಗಿ ಆ, ಈ ತರ ಆ, ಏನು ಸಮಸ್ಯೆಗಳು ಕೊಡೋದು ಇದು ಸರಿಯಲ್ಲ. ಆ, ಇದನ್ನ ತಕ್ಷಣ ಫ್ರೀಡಂ ಪಾರ್ಕ್ ಅಲ್ಲಿ ಕುಡಿಯೋ ನೀರಿಗೆ ವ್ಯವಸ್ಥೆ ಮಾಡಿ, ರೆಗ್ಯುಲರ್ ಆಗಿ ಮಾಡಿ, ಕೈ ತೊಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿ, ಟಾಯ್ಲೆಟ್ ವ್ಯವಸ್ಥೆ ಮಾಡಿ ಸರಿಯಾಗಿ. ಸಾವಿರಾರು ಜನ ಇಲ್ಲಿ ಬರ್ತಾರೆ, ಸಾವಿರಾರು ಜನ ಬಳಸೋದಕ್ಕೆ ಆಗುವಷ್ಟಕ್ಕೆ ಸೂಕ್ತವಾಗಿ ಮಾಡಿ. ನೀವು ನೀವು ಯಾವ್ದಾದ್ರು ಸಾವಿರ ಜನ ಸೇರ್ಕೊಳ್ಳೋ ಆ, ಸೇರ್ಕೊಳ್ಳೋ ಒಂದು ಆ, ಸಭಾಂಗಣದಲ್ಲಿ ಆ, ನೀವು ಆ, ರಾಜಕಾರಣಿಗಳು ಆ, ಮಾತಾಡೋ ಸಭಾಂಗಣದಲ್ಲಿ ಈ ತರ ಮಾಡ್ತೀರಾ, ಎರಡು ಟಾಯ್ಲೆಟ್ ಇಟ್ಬಿಟ್ಟು? ಇದು ಅನ್ಯಾಯ, ಇದು ಸರಿ ಮಾಡ್ಬೇಕು. Thank you, ಧನ್ಯವಾದ.